basil josef ಅಭಿನಯದ maranamass ಡಾರ್ಕ್ ಕಾಮಿಡಿ ಸಿನಿಮಾ. ಒಂಜಿ ಊರುಡು ಅಪಗಪಗ ಮರ್ಡರ್ ನಡತೊಂದು ಇಪ್ಪುಂಡು. ಒರಿ ಸೈಕೋ ಕಿಲ್ಲರ್ ಮರ್ಡರ್ ಮಲ್ತ್ ಡೆಡ್ ಬಾಡಿದ ಬಾಯ್ಡ್ ಬನಾನಾ ದೀದ್ ಪೋವೊಂದಿಪ್ಪುವೆ. ಸೈಕೋ ಕಿಲ್ಲರ್ ಏರ್, ಆಯನ ಉದ್ದೇಶ ದಾದ, ಆಯೇ ಬನಾನಾ ಗುರುತು ಬುಡ್ದು ಪೋಯೆರೆ ದಾದ ಕಾರಣ, ಆಯೇ ತಿಕ್ವೆನ ಇಜ್ಜೆನ? ಅಂಚನೆ hero, heroine, psycho killer, driver, conductor ಮಾತಾ ಒಟ್ಟಿಗೆ ಬಸ್ ಆಡ್ ಪೋವೊಂದಿಪ್ಪುನಗ ಆಯಿನ ಮರ್ಡರ್. ಅಕುಲು ಐನ್ ಜನ ದಾದ ಮಲ್ಪುವೇರ್, ಪೊಲೀಸ್ ಗಾ ತೀಕ್ವೆರಾ, ಹೀರೋಗ್ ದಾದ ಆಪುಂಡು ಪನ್ಪಿನವು ಕಥೆ. ಒಂಜಿ ಕಡೆಟ್ ಸಿನಿಮಾಡ್ ಮರ್ಡರ್ ನಡತೊಂದುಂಡು, ಬೊಕ್ಕೊಂಜಿ ಕಡೆಟ್ basil josef ನಮನ್ ಹಾಸ್ಯೊಡು ಮನರಂಜನೆ ಮಲ್ಪುವೇರ್. ಈ ರಡ್ಡ್ ಲೇಯರ್ಲೆನ್ ಸಮಾನಾಂತರವಾದ್ ಪತ್ತೊಂದು ಪೋಪಿನ ನಿರೂಪಣೆ ಮಸ್ತ್ ಮಜಾ ಆದ್ ತೋಜುಂಡು. ಬೊಕ್ಕ ಸಿನಿಮಾದ ಪಾತ್ರೊಲುಲಾ ಮಾತಾ ಮಸ್ತ್ ಕುತೂಹಲಕಾರಿ ಅದ್ ಉಂಡು. basil josef ವಿಶೇಷವಾಯಿನ ಒರಿ ಉತ್ತರಾಧಿಕಾರಿನ ಪಾತ್ರ. ಸೈಕೋ ಕಿಲ್ಲರ್ ಪಾತ್ರಲಾ ಕಾಮಿಡಿ ಅದುಂಡು. maranamass ಸಿನಿಮಾ ಒಂಜಿ ಎಡ್ಡೆ ಡಾರ್ಕ್ ಕಾಮಿಡಿ ಸಿನಿಮಾ.